ನಾವು ಬಂದ್ವಿ. ಬಂದು ನನಗೆ ಕೆಲಸ ಇರಲಿಲ್ಲ, ಕಾರ್ಯ ಇರಲಿಲ್ಲ. 3 ವರ್ಷದಿಂದ ಹಸುಗಳು ಮೇಯಿಸ್ಕೊಂಡಿದ್ದೆ. ಮತ್ತೆ ತಾಯಿಗೆ ಬಂದು ನಾವು ಸಂಕಲ್ಪ ಮಾಡ್ಕೊಂಡಿದ್ದಕ್ಕೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೆಲಸ ಮಾಡಿಕೊಟ್ರು ನಮ್ಮ ತಾಯಿಯವರು. ನಾವು 3 ವಾರ ಬಂದು ನಿಂಬೆಹಣ್ಣು ಕಟ್ಟಿದ್ವಿ. ನಿಂಬೆಹಣ್ಣು ಕಟ್ಟಿದ್ದಾದ್ಮೇಲೆ ನಮಗೆ ಕೆಲಸ ಆಯಿತು. 3 ವಾರ ನೀರು ಹಾಕ್ಸ್ಕೊ ಅಂತ ಹೇಳಿದ್ರು ಗುರುಗಳು, ಹಾಕಿದ್ರು. ಆದಮೇಲೆ ನಮ್ಮ ತಾಯಿಗೆ ವಾಸಿ ಆಗಿದೆ. ಇವಾಗ ಸುಸ್ತು ನಿಶಕ್ತಿ ಏನೂ ಇಲ್ಲ.
ಇಲ್ಲಿ ನಾವು 3 ವಾರ ನಿಂಬೆಹಣ್ಣು ಕಟ್ಟಿಸ್ತೀವಿ. ಅದನ್ನು ನೀವು ಶ್ರದ್ಧೆ ಭಕ್ತಿಯಿಂದ ನೀವು ಮಾಡಿದ್ದೇ ಆದರೆ ದೇವಿ ಹತ್ರ ನಿಮಗೆ ಸಕಲಿಷ್ಟು ದೇವಿ ಏನು ಕೊಡಬೇಕು, ನಿಮ್ಗೆ ಏನು ಕೇಳ್ತೀರೋ ಅದಕ್ಕೆ ಒಂದು ಪಟ್ಟು ಜಾಸ್ತಿನೇ ಕೊಡ್ತಾಳೆ ದೇವಿ.
छिन्नमस्ता जय जय ಓಂ छिन्नमस्ता ಜಯ ಜಯ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಅಮ್ಮ ಶಕ್ತಿ ಪೀಠ ಶ್ರೀ ಚಿನ್ನಮಸ್ತಕ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಬಿಸುವನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 30 ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ವಜ್ರವೈರೋಚನೆ ಓಂ ರೂಂ ಫಟ್ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ವಜ್ರವೈರೋಚನೆ ಓಂ ರೂಂ ಫಟ್ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ವಜ್ರವೈರೋಚನೆ ಓಂ ರೂಂ ಫಟ್ ಸ್ವಾಹ.
ಈ ದೇವಸ್ಥಾನಕ್ಕೆ ನೀವು ಹೋಗುತ್ತಿದ್ದಂತೆ ನಿಮ್ಮಲ್ಲಿರುವಂತಹ ಎಲ್ಲ ಕಷ್ಟಗಳು ದೂರವಾಗುವುದು ಸತ್ಯ. ದೃಷ್ಟಿ ದೋಷ, ಮಾಟ ಮಂತ್ರ ನಿವಾರಣೆ, ಶತ್ರುಗಳ ಕಾಟ, ಕೋರ್ಟು ಕಚೇರಿಯ ಸಮಸ್ಯೆ, ಭೂತ ಪ್ರೇತಾತ್ಮಗಳ ನಿವಾರಣೆ, ಅಪಮೃತ್ಯು ನಿವಾರಣೆ, ಈ ಎಲ್ಲ ಸಮಸ್ಯೆಗಳನ್ನು ಒಂದು ತಡೆ ಒಡೆಯುವ ಮುಖಾಂತರ ಪರಿಹಾರ ಮಾಡಿಕೊಡುತ್ತಾರೆ.
ನಮೋ ಚಿನ್ನಮಸ್ತಕ ದೇವಿ, ನಮೋ ಕಾಳಿ ಭದ್ರಕಾಳಿ, ಅಮ್ಮ ಜಗನ್ಮಾತೆ ಚಿನ್ನಮಸ್ತಾದೇವಿ, ಅಮ್ಮ ಶಕ್ತಿಪೀಠ ಚಿನ್ನಮಸ್ತಕ ದೇವಿ ದೇವಸ್ಥಾನ. ಇಲ್ಲಿ ದೇವಿ ಚಿನ್ನಮಸ್ತಾದೇವಿ ತನ್ನ ಶಿರನ್ನು ತಾನೇ ಕಡಿದು ಮಕ್ಕಳಿಬ್ಬರಿಗೆ ಜಯ ಮತ್ತು ವಿಜಯರಿಗೆ ಆ ದೇವಿ ಆಹಾರ ರೂಪದಲ್ಲಿ ಕೊಡ್ತಾಯಿದ್ದಾರೆ. ಅದೇ ರೀತಿ ಇಲ್ಲಿ ಮಹಾಕಾಳಿ ದಕ್ಷಿಣ ದಿಕ್ಕಲ್ಲಿ ಮಹಾಕಾಳಿನ ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿ ಮಾಡಿರೋ ಉದ್ದೇಶ ಅಂದರೆ ತಾಯಿ ಕನಸಲ್ಲಿ ಬಂದು ನಮಗೆ ದರ್ಶನ ಕೊಟ್ಟಿರೋದು. ಇಲ್ಲಿ ಬರೋ ಅಂಥ ಮಕ್ಕಳಿಗೆ ಸಾಕಷ್ಟು ಸಮಸ್ಯೆಯಿಂದ ಬರ್ತಾರೆ. ಅವರಿಗೆ ವಾಮಾಚಾರ, ಮಾಟ ಮಂತ್ರ, ಕೋರ್ಟು ಕಚೇರಿ ವ್ಯಾಜ್ಯ ಮತ್ತು ದುಷ್ಟಶಕ್ತಿಗಳಿಂದ ಅವ್ರಿಗೆ ಆಗೋಂಥ ತೊಂದರೆಗಳಿಗೆ ನಾನು ಪರಿಹಾರ ಮಾಡ್ತಾಯಿದ್ದೀನಿ, ಮಾಡ್ತೀನಿ ಭಕ್ತ ಅಂಥೇಳಿ ಇಲ್ಲಿ ನನ್ನ ಹತ್ರ ಬಂದು ತಡೆ ಬಡಿಸೋದಾಗಿ ಮಾಡಿದ್ರೆ ಅವರಿಗೆ ನಾನು ಸಕಲಿಷ್ಟೂ ಅನುಗ್ರಹ ಮಾಡ್ತೀನಿ ಅಂತ ದೇವಿಯಿಂದ ಆದೇಶ ಆದಮೇಲೆ ನಮಗೆ ಈಗ ಅಮ್ಮನ ಹತ್ರ ನಾವು ತಡೆ ಮಾಡೋಕ್ಕೆಲ್ಲ ಮಾಡ್ತಾಯಿದ್ವಿ. ಜನಕ್ಕೆಲ್ಲ ಒಳ್ಳೆಯದೇ ಆಗ್ತಿದೆ, ಎಲ್ಲರೂ ತಡೆ ಮಾಡೋದ್ರಿಂದ ಒಳ್ಳೆಯದಾಗ್ತಿದೆ. ಅವರಲ್ಲಿ ಒಂದು ಮನೆ ಕಟ್ಟೋ ವಿಚಾರಕ್ಕಾಗಲಿ, ಅವರಿಗೆ ಮತ್ತು ಆರೋಗ್ಯದಲ್ಲಿ ಏರುಪೇರಾಗಿರೋದು ಎಲ್ಲ ಸರಿ ಆಗ್ತಾಯಿದೆ ಇಲ್ಲಿ ಅಮ್ಮನ ಹತ್ರ.
ನನ್ನ ಹೆಸರು ಉಮೇಶು, ನಂದು ಪುಲ್ಗಾನಹಳ್ಳಿ. ನನಗಿಲ್ಲಿ ನಮ್ಮ ಅಕ್ಕವ್ರು ಹೇಳಿದ್ರು, ಇಲ್ಲಿ ಅಮ್ಮವರು ನಮ್ಮ ಕಷ್ಟಕ್ಕೆ ಎಲ್ಲನೂ ನಿವಾರಣೆ ಮಾಡ್ತಾರೆ ಅಂತ. ನಾವು ಬಂದ್ವಿ. ಬಂದು ನನಗೆ ಕೆಲಸ ಇರಲಿಲ್ಲ, ಕಾರ್ಯ ಇರಲಿಲ್ಲ. 3 ವರ್ಷದಿಂದ ಹಸುಗಳು ಮೇಯಿಸ್ಕೊಂಡಿದ್ದೆ. ಮತ್ತು ತಾಯಿಗೆ ಬಂದು ನಾವು ಸಂಕಲ್ಪ ಮಾಡ್ಕೊಂಡಿದ್ದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿಕೊಟ್ರು ಅಮ್ಮ ತಾಯಿಯವರು. ನಾವು 3 ವಾರ ಬಂದು ನಿಂಬೆಹಣ್ಣು ಕಟ್ಟಿದ್ವಿ. ನಿಂಬೆಹಣ್ಣು ಕಟ್ಟಿದ್ದಾದಮೇಲೆ ನಮಗೆ ಕೆಲಸ ಆಯಿತು. ಮತ್ತು ನಮ್ಮ ಅಮ್ಮವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು, ಸುಸ್ತು ನಿಶಕ್ತಿ ಇತ್ತು. ಎಲ್ಲ ಕಡೆ ನೋಡಿಸ್ವಿ, ಅದು ವಾಸಿ ಆಗಿರಲಿಲ್ಲ. ತಾಯಿ ಸನ್ನಿಧಿಗೆ ಬಂದಮೇಲೆ ವಾಸಿ ಆಯಿತು. 3 ವಾರ ನೀರು ಹಾಕ್ಸ್ಕೊ ಅಂತ ಹೇಳಿದ್ರು ಗುರುಗಳು, ಹಾಕಿದ್ರು. ಆದಮೇಲೆ ನಮ್ಮ ತಾಯಿಗೆ ವಾಸಿ ಆಗಿದೆ. ಇವಾಗ ಸುಸ್ತು ನಿಶಕ್ತಿ ಏನೂ ಇಲ್ಲ. ನನ್ನ ಕೆಲಸ ಆಗಬೇಕು ಅಂತ ಬೇಡ್ಕೊಂಡಿದ್ದೆ. ನನಗೆ ಕೆಲಸ ಇರಲಿಲ್ಲ. ಹಾಸ್ಪಿಟ್ಲಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದು ಕೆಲಸ ಮಾಡಿಕೊಟ್ಟಿದ್ದಾರೆ ಅಮ್ಮ. ತುಂಬ ಖುಷಿ ಆಗ್ತದೆ. ಅಮ್ಮ ಸನ್ನಿಧಿಗೆ ಬಂದರೆ ಒಂಥರ ನೆಮ್ಮದಿ ಶಾಂತಿ ಆಗುತ್ತೆ. ಅಮ್ಮ ಒಳ್ಳೇದು ಮಾಡ್ತಾರೆ ಅಣ್ಣ. ಬರೋ ಭಕ್ತಾದಿಗಳಿಗೆ ಬನ್ನಿ, ನಮಗೆ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದು ಮಾಡ್ತಾರೆ ತಾಯಿ, ನಿಮ್ಮ ಕಷ್ಟ ಕಾರ್ಯಗಳೆಲ್ಲ ನಿವಾರಣೆ ಮಾಡ್ತಾಳೆ ಅಂತ ಹೇಳ್ತೀನಿ ಅಣ್ಣ.
ಅಮ್ಮ ಶಕ್ತಿಪೀಠ ಶ್ರೀ ಚಿನ್ನಮಸ್ತಕ ದೇವಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ದೇವರಿಂದ ಮಂತ್ರಿಸಿಕೊಡುವ ನಿಂಬೆಹಣ್ಣನ್ನು 21 ಬಾರಿ ಅಮ್ಮನವರ ಸನ್ನಿಧಾನದಲ್ಲಿ ಮಂತ್ರಿಸಿದ ನಿಂಬೆ ಹಣ್ಣನ್ನು ಕಟ್ಟಿದರೆ ಸಾಕು, ಸರ್ವ ಕಷ್ಟಗಳು ಕೇವಲ 3 ವಾರಗಳಲ್ಲಿ ನಿವಾರಣೆಯಾಗುವುದು 100% ಖಚಿತ.
ಇಲ್ಲಿ ಮಹಾಕಾಳಿ ಇದು 11 ಅಡಿ ಇದೆ ಅಮ್ಮಂದು ವಿಗ್ರಹ. ಇಲ್ಲಿ ಬಂದು ಅಮ್ಮನವರ ವಿಶೇಷತೆ ಏನಂದರೆ, ಈ ದಕ್ಷಿಣ ಭಾರತದಲ್ಲಿ ಮಹಾಕಾಳಿನ ಎಲ್ಲರೂ ಮಾಡಿದ್ದಾರೆ. ಇಲ್ಲಿ ಏನಂದರೆ ಅಮ್ಮನವ್ರಿಗೆ ಚಿನ್ನಮಸ್ತಕ ದೇವಿ ಮೊದಲನೇ ವಿದ್ಯೆ ಬಂದು ಮಹಾಕಾಳಿ, ಮಹಾಕಾಳಿ ಸ್ವರೂಪಿಣೇ ಚಿನ್ನಮಸ್ತ ದೇವಿ. ಹಂಗಾಗಿ ನಾವು ಅಮ್ಮನವರು ಇಲ್ಲಿ ಬಂದ ಮೇಲೆ, ಚಿನ್ನಮಸ್ತ ಬಂದ ಮೇಲೆ ಈಗ ಮಹಾಕಾಳಿನೂ ಕರ್ಸ್ಕೊಂಡಿದ್ದಾರೆ ಅವರ ತಂಗಿನೂ. ಹಂಗಾಗಿ ನಾವು ಇಲ್ಲಿ ಎಲ್ಲ ಸಮಸ್ಯೆಗಳಿಗೂ ಅಮ್ಮನವರು ಪರಿಹಾರ ಮಾಡ್ತಾಯಿದ್ದಾರೆ. ಇಲ್ಲಿ ಮತ್ತು ಭಕ್ತಾದಿಗಳು ಏನೇ ಒಂದು ಈಡೇರಿಸೋ ಬೇಡಿಕೆಯನ್ನು ಇಟ್ಟರು ಅಮ್ಮನ ಮುಂದೆ ಎಲ್ಲ ನೆರವೇರಿಸಬೇಕು ಅಂದರೆ ಅವರು ತಡೆ ಮಾಡಬೇಕಾಗ್ತದೆ. ತಡೆ ಮಾಡೋ ವಿಧಾನ ಇಲ್ಲಿ ಮಹಾಕಾಳಿ ಹತ್ರ ಮಾಡ್ತಾಯಿದ್ದೀವಿ ನಾವು. ತಡೆ ಹೊಡೆದ್ರೆ ಇಲ್ಲಿ ಅಮ್ಮನವ್ರಿಗೆ ಒಂದು ಜನಗಳಿಗೆ ಏನು ಅನುಕೂಲ ಅಂದರೆ, ಅವರು ಅಂದ್ಕೊಂಡಿರೋ ಕೆಲಸ ಫಸ್ಟು ಅವರಿಗೆ ಒಂದು ಸಂತಾನ ಭಾಗ್ಯ ಮತ್ತು ಕೋರ್ಟ್ ಕಚೇರಿ ಮತ್ತು ಶತ್ರುಬಾಧೆ ಮತ್ತು ಹಲವಾರು ವಿಚಾರದಲ್ಲಿ ಅವರಿಗೆ ಸಮಸ್ಯೆ ಎದುರಾಗ್ತದೆ. ಇಲ್ಲಿ ದೇವಿ ಏನು ಹೇಳಿದ್ದಾರೆ, ಚಿನ್ನಮಸ್ತ ನಾನು ಶತ್ರು ಮೇಲೆ ವಿಜಯ ಸಾಧಿಸಲ್ಲ, ಅವ್ರ ಮನ ಪರಿವರ್ತನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅಮ್ಮನವರು ಅದೇ ಮಾತು ಥರನೇ ತಡೆ ಹೊಡೆದಾಗ ಅವ್ರಿಗೆ ಯಾರನ್ನೂ ಆಗಲಿ ತೊಂದರೆ ಮಾಡಲ್ಲ ದೇವಿಗಳು, ಅವ್ರಿಗೆ ಮನ ಪರಿವರ್ತನೆ ಮಾಡ್ತಾರೆ. ಯಾರೇ ಒಂದು ದುಷ್ಟಶಕ್ತಿನ ಅವರು ಒಂದು ಮನ ಪರಿವರ್ತನೆ ಅಂದರೆ ಪರಿವರ್ತನೆ ಮಾಡಿ ಅವರಿಗೆ ಮಾಡಿಕೊಡೋದಕ್ಕೆ ತಡೆ ಮಾಡೋಂಥ ಉದ್ದೇಶ ಇದು ನಾವು.
ನನ್ನ ಹೆಸರು ಕಾಂಚನ ಅಂತೆ. ನಾವು ಯಲಹಂಕದಿಂದ ಬರೋದು. ನಾನು 15 ವರ್ಷವಾಗಿ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಯಾರೋ ನಮಗೆ ಗೊತ್ತಾಗಿರೋರು ಹೇಳಿದರು, ಚಿನ್ನಮಸ್ತಿಕ ದೇವಸ್ಥಾನ ಇದೆ ಅಂತ ಹೇಳಿದರು. ಇದು ಜಾರ್ಖಂಡಲ್ಲಿ ಇದೆ ಅಂತ ಗೊತ್ತಾಗಿದೆ. ಇಲ್ಲಿ ಬಂದು ನಾವು ತುಂಬ ಕಷ್ಟ ಅಲ್ಲೇ ಇದು ಬಂದಿರೋದು. ಇಲ್ಲಿ ಬಂದಿರೋ ಮೇಲೆ ನಮಗೆ ಪ್ರತಿ ಕಷ್ಟನೂ ತಾಯಿಂದ ಹೇಳಿ ಇಂದು ಇವಳಿಗೆ ಗೊತ್ತಾಗಿ ಬಿಡ್ತಾ ಇದೆ. ನಾವು ಬರೋ ಮುಂಚೆಗೆ ನಾವು ಹೋಗಿ ಒಂದು ವಾರ 15 ದಿನ ಅಲ್ಲಿ ಎಲ್ಲ ತೀರಿಸ್ಕೊಡ್ತಾ ಇದ್ದಾಳೆ. ಈಗ ನನ್ನ ಮಕ್ಕಳಿಗೆ, ವಿದ್ಯಾಗೆ, ನನ್ನ ಯಜಮಾನ್ರಿಗೆ ಹುಷಾರಾಗೋಕೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಎಲ್ಲ ತುಂಬ ಕೆಟ್ಟ ಬುದ್ಧಿ ಇರೋರೆಲ್ಲ ಏನೋ ಮಾಡ್ತಾರಲ್ಲ, ಅದನ್ನು ಮನಸ್ಸು ನಮ್ಗೆ ಕಷ್ಟ ಕೊಟ್ರೇ ಅವಳು ಅದನ್ನು ತೀರಿಸ್ತಾಳೆ. ಆ ಥರ ದೇವಿ ಇವಳು.
ಇಲ್ಲಿ ಅಮ್ಮನವರು ಒಂದು ವಿಶೇಷತೆ ಅಂದರೆ ಚಿನ್ನಮಸ್ತ ಒಂದು ಶಿರಸ್ಸಿಲ್ಲ ದೇವಿಗೆ, ತಲೆಯನ್ನು ಕಟ್ಟು ಮಾಡಿ ತನ್ನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಆ ಒಂದು ಅಮ್ಮನ ದರ್ಶನ ಮಾಡಬೇಕು. ಮತ್ತು ಅವರು ಇಲ್ಲಿವರೆಗೂ ಏನು ಪಾಪಕರ್ಮಗಳು ಏನು ಮಾಡಿದಾರೋ ಈ ಕ್ಷೇತ್ರದ ಬಂದಾಗ ಅವರಿಗೆ ಪೂರ್ಣ ಪರಿಣಾಮವಾಗಿ ಅವರಿಗೆ ಇಲ್ಲಿಂದ ಆಚೆಗೆ ಅವರು ಒಂದು ಹೊಸ ಜೀವನ ಕಟ್ಕೊಳಕ್ಕೆ ಒಂದು ದಾರಿ ಮಾರ್ಗನೇ ಚಿನ್ನಮಸ್ತ ಅಂತ ಹೇಳ್ತಾ ಇದ್ದೀವಿ ನಾವಿಲ್ಲಿ. ಇಡೀ ನಮ್ಮ ಕರ್ನಾಟಕದಲ್ಲಿ ನೀವು ಎಲ್ಲಿ ಹುಡ್ಕಿದ್ರು ದೇವಿ ಸಿಗ್ತಾಯಿಲ್ಲ. ಇಲ್ಲಿ ನಾವು ಮಾಡಿದ್ದೀವಿ ಅಮ್ಮನ ಬಂದು ನೀವು ಅಮ್ಮನ ಹತ್ರ ಬಂದಾಗ ನಿಮ್ಗೆ ಏನೇ ಒಂದು ಸಮಸ್ಯೆ ಇರಲಿ ಆ ದೇವಿ ನಿಮಗೆ ಅನುಗ್ರಹ ಮಾಡ್ತಾಳೆ ಚಿನ್ನಮಸ್ತ. ಇಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಅಮ್ಮನ ಪಾತ್ರಕ್ಕೆ ಇದಾಗ್ರಿ. ಇಲ್ಲಿ ನಾವು 3 ವಾರ ನಿಂಬೆಹಣ್ಣು ಕಟ್ಟಿಸ್ತೀವಿ. ಅದನ್ನು ನೀವು ಶ್ರದ್ಧೆ ಭಕ್ತಿಯಿಂದ ನೀವು ಮಾಡಿದ್ದೇ ಆದರೆ ಆ ದೇವಿ ಹತ್ರ ನಿಮಗೆ ಸಕಲಿಷ್ಟು ದೇವಿ ಏನು ಕೊಡಬೇಕು, ನಿಮಗೆ ಏನು ಕೇಳ್ತೀರೋ ಅದಕ್ಕೆ ಒಂದು ಪಟ್ಟು ಜಾಸ್ತಿನೇ ಕೊಡ್ತಾಳೆ ದೇವಿ. ಅದು ಇಲ್ಲಿ ಬಂದಿರೋಂಥ ಜನಗಳಾಗಲಿ ಮತ್ತು ನಮಗೆ ಆಗಲಿ ದೇವಿ ಹೇಳಿರೋಂಥದ್ದು ಒಂದು ವಾಕ್ಯ, ಆ ಅಮ್ಮ ಆದೇಶ ಕೊಟ್ಟಿರೋದು. ಅದೇ ಥರನೇ ನಾನೆಲ್ಲ ಮಕ್ಳಿಗೂ ಒಂದೇ ಸಮಾನವಾಗಿ ನಾನು ಕೊಡೋಂಥ ದೇವತೆ ಅಂತೇಳಿ ನೀವು ಬಂದು ಇಲ್ಲಿ ಅನುಮಾನನೇ ಇಲ್ಲ, ಆರಾಮ ಬಂದು ನೀವು ಮಾಡ್ಕೊಂಡು ಕೆಲಸ ಸಕ್ಸಸ್ಫುಲ್ ಆಗಿ ಆಗ್ತದೆ. 100ಕ್ಕೆ 101% ಆಗಿ ಆಗ್ತದೆ ಕೆಲಸ.
ಚಿನ್ನ ಅಂದರೆ ಕಷ್ಟನ ತೀರ್ಸೋಳಂತೆ. ಇವಳು ಬಂದು ಅವ್ರ ಪೂಜಾರಿ ಹೇಳಿದರು, ಸಹೀರು ಬಂದು ನೀರು ಸ್ನಾನ ಮಾಡಿಸ್ತಾ ಇದ್ರೆ ಅವ್ರಿಗೆ ಹೊಟ್ಟೆ ಹಸಿತಾ ಇದೆ, ಅನ್ನಲಕ್ಷ್ಮಿನ ಕರೆದ್ರಂತೆ ಅವಳು ಬಂದಿಲ್ಲ. ಆಮೇಲೆ ಇವಳೇ ಬಂದು ಅವಳ ಕತ್ತನ್ನು ಕಟ್ ಮಾಡಿ ಒಂದು ನಾಡಿನ ಅವಳು ಬಾಯಿಗೆ ಇಟ್ಕೊಂಡು ಆ ರಕ್ತನ ಅವ್ರ ಸಹೀರ್ಗೆ ಕೊಟ್ಟು ಕಾಪಾಡಿರೋಳೆ ಚಿನ್ನಮಸ್ತಿಕ ಅಂತೆ ಪೂಜಾರಿ ಹೇಳಿರೋದು. ಅವಳು ತಿಳ್ಕೊಂಡೇನೆ ಮೈಯೆಲ್ಲ ಜಿಮ್ ಅಂತಿರುತ್ತೆ. ನಾವು ಕಣ್ಣಲ್ಲಿ ನೀರು ಬಿಟ್ಟರೆ, ನಾನು ಎಷ್ಟೋ ದಿನ ಮನಸ್ಸು ಕಷ್ಟಲ್ಲಿ ಇದ್ದರೆ ಇಮಿಡಿಯೇಟ್ ಪೂಜಾರಿ ಕರಿತಾ ಇರೋರು, ಏನಮ್ಮ ಏನು ಅಂತ. ಇವಳು ಹೇಳಿ ಕರೀತಾರಾ ಏನು ಗೊತ್ತಾಗ್ತಾ ಇಲ್ಲ ನಮಗೆ. 15 ವರ್ಷವಂಗೆ ಯಾವಾಗ ಕಷ್ಟ ಅಂದ್ರೂ ಇವಳೇ ಮುಂಚೆಗೆ ಬಂದು ನಿಂತ್ಕೊಂಡು ನಮ್ಮನ್ನು ಕಾಪಾಡ್ತಾಳೆ. ಈಗ ನಿಂಬೆಯನ್ನು ಒಂದು ಕೊಡ್ತಾ ಇದ್ದಾರೆ ದೇವಸ್ಥಾನ ಅಲ್ಲಿ ಕಟ್ಟೋಕೆ, ಅದು 3 ವಾರ ಅಲ್ಲಿ ಸರಿಯಾಗುತ್ತಂತ ಹೇಳಿದ್ದಾರೆ. ಯಾರಾದ್ರು ಮಾಟ ಮಂತ್ರ ಮಾಡಿದರೆ ಅದೆಲ್ಲ ತೀರಿಸ್ತಾರಂತೆ. ನಾವು ಕಷ್ಟ ಅಂದರೆ ಇಲ್ಲಿ ಬರೋದು, ದೇವಿನ ಕೈ ಮುಗಿಯೋದು, ನಮಗೆ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನನ್ನ ಮಕ್ಕಳಿಗೆ ವಿದ್ಯಾ, ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಆರೋಗ್ಯ ಪ್ರಾಬ್ಲಮ್ ಆಯಿತು, ಅವ್ರಿಗೆ ಸ್ಟ್ರೋಕ್ ಆಯಿತು, ಅವ್ರು ಎದ್ದು ನಡೆಯೋಕ್ಕೆ ಆಗಲ್ಲ ಕಂಡೀಷನು. ಈಗ ಅವ್ರು ಎದ್ದು ನಡೆದು ಕಾರೆಲ್ಲ ಓಡಿಸ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾಯಿದೆ ನಮಗೆ. ಅವಳು ನೋಡಿದರೆ ಮಾತೇನೆ ಬರಲ್ಲ ನಮಗೆ, ಅಷ್ಟು ಜಿಮ್ ಅಂತ ನಮಗೆ, ಅಷ್ಟು ಅವಳು ಅಮ್ಮ ಅಂದರೆ ಆ ಮಾತೆಗೆ 4 ಅಕ್ಷರಾಗೆ ಅವಳೇ, ಬೇರೆ ಏನೂ ಹೇಳಕ್ಕೆ ಬರ್ತಾ ಇಲ್ಲ ನನಗೆ. ಬರೋಂಥ ಭಕ್ತರು ಎಲ್ಲರೂ ಬನ್ನಿ, ನಿಮಗೆಲ್ಲ ಪ್ರಾಬ್ಲಮ್ ಇಲ್ಲಿ ಬಂದರೆ ಸಾಲ್ವ್ ಆಗುತ್ತೆ. ಮನಸ್ಸಲ್ಲಿ ಮನೆಯಲ್ಲಿಂದ ತಿಳ್ಕೊಂಡ್ರೇನೆ ಇವಳು ಸರಿ ಮಾಡ್ತಾಳೆ.
ಓಂ ಕರಾಳವದನಂ ಘೋರಮುಕ್ತಕೇಶಿಕಂ ಚತುರ್ಭುಜೆ ಕಾಳಿಕಾಂ ಶಬ್ದೋ ಶಿರೋ ಖಡ್ಗವಾಮ ಧೂಮ್ ಧೂಮ್ ಕರಾವಜನಂ ಪರಾದೇವತಂ ದಕ್ಷಮತಂ ವಾಣಿಕಾ ಮಾಮೇಗಂ ದಿಗಂಬರೇ ಕಂಠಭಸ್ಸಮುಂಡಾದಿನೋ ಹಾವಾನಮಷ್ಟಮುಖೇ ಶುಕ್ರಗುರೋ ಶಶಾಣಭೂಷಣ ಬಾಲಕರ್ಮಾಂಡಲೋಕರ ಮಹಾದೇವ ಯದಹಂ ಶಿವವೇಕರ ಸಮೇತ ಮಹಾಕಾಲೋ ನೋ ಚ ವಿಪರೀತಂ ಸುಖಂ ತಾಯಿತಾಂ ಕಾಳಿ ಧರ್ಮಾರ್ಥ
ವೀಕ್ಷಕರೇ, ನೀವು ಕೂಡ ಒಮ್ಮೆ ದೊಡ್ಡಬಳ್ಳಾಪುರ ತಾಲೂಕು ಬಿಸುವನಹಳ್ಳಿ ಗ್ರಾಮದಲ್ಲಿರುವ ಅಮ್ಮ ಶಕ್ತಿಪೀಠ ಶ್ರೀ ಚಿನ್ನ ಮಸ್ತಕ ದೇವಿ ದೇವಸ್ಥಾನಕ್ಕೆ ಹೋಗಿ ಮಂತ್ರಿಸಿದ ನಿಂಬೆಹಣ್ಣನ್ನು ಕಟ್ಟಿ ನಿಮ್ಮಲ್ಲಿರುವ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.